ಲೋಪಗಳ ಪರಿಶೀಲಿಸಿ ವರದಿ ನೀಡಲು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಸೂಚನೆ. ಅರವತ್ತೊಂದು ಕಡೆಗಳಲ್ಲಿ ಅನಿರೀಕ್ಷಿತ ಭೇಟಿ ನೀಡಿದ ಲೋಕ ದಾಳಿ ವರದಿ ಬಿಚ್ಚಿಟ್ಟ ಅಧಿಕಾರಿಗಳು. ಎಸ್ಆರ್ ರಾಯಚೂರಿನಲ್ಲಿ ಕರ್ನಾಟಕ ಲೋಕಾಯುಕ್ತರಾದ ಗೌರವಾನ್ವಿತ ನ್ಯಾಯಮೂರ್ತಿ ಬಿಎಸ್ ಪಾಟೀಲ್ ಅವರ ನಿರ್ದೇಶನದ ಮೇರೆಗೆ ಲೋಕಾಯುಕ್ತ ಅಧಿಕಾರಿಗಳ ತಂಡವು ರಾಯಚೂರು ಜಿಲ್ಲೆಯ ಹದಿನಾಲ್ಕು ವಸತಿ ನಿಲಯಗಳು ಸೇರಿದಂತೆ ವಿವಿಧ ಅರವತ್ತೊಂದು ಕಡೆ ಭೇಟಿ ನೀಡಿ ಪರಿಶೀಲಿಸಿದ ವೇಳೆ ಕಂಡುಬಂದ ಲೋಪಗಳ ಬಗ್ಗೆ ಗೌರವಾನ್ವಿತ ಕರ್ನಾಟಕ ಲೋಕಾಯುಕ್ತರ ಕಾರ್ಯದರ್ಶಿಗಳಾದ ಶ್ರೀನಾಥ್ ಕೆ ಹಾಗೂ ಕರ್ನಾಟಕ ಲೋಕಾಯುಕ್ತದ ಅಪರ ನಿಬಂಧಕರಾದ ಗೌರವಾನ್ವಿತ ಎವಿ ಪಾಟೀಲ್ ಅವರು ಜಿಲ್ಲಾ ಮಟ್ಟದ ಅಧಿಕಾರಿಗಳ ಗಮನಕ್ಕೆ ತಂದರು. ನೂತನ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಜನವರಿ ಏಳರಂದು ನಡೆದ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಮಾತನಾಡಿದ ಗೌರವಾನ್ವಿತ ಎವಿ ಪಾಟೀಲ್ ಅವರು, ರಾಯಚೂರು ನಗರ ಸೇರಿದಂತೆ ವಿವಿಧ ತಾಲೂಕುಗಳಲ್ಲಿನ ಅರವತ್ತೊಂದು ಕಚೇರಿಗಳಿಗೆ ತಂಡವು ಭೇಟಿ ನೀಡಿ ಕಡತ ಪರಿಶೀಲನೆ ಮಾಡಿ ಲೋಪಗಳನ್ನು ಪಟ್ಟಿ ಮಾಡಲಾಗಿದೆ ಎಂದು ತಿಳಿಸಿದ್ದಾರೆ. ಅರವತ್ತೊಂದು ಕಡೆಗಳಲ್ಲಿ ಭೇಟಿ ನೀಡಿದ ಕಾರ್ಯದರ್ಶಿಗಳು ಹಾಗೂ ಅಪರ ನಿಬಂಧಕರು ಮಾತನಾಡಿ, ತಂಡವು ಮೊದಲಿಗೆ ಮಹಾನಗರ ಪಾಲಿಕೆಗೆ ಭೇಟಿ ನೀಡಿದಾಗ ಅನಧಿಕೃತ ಕಟ್ಟಡಗಳ ಬಗ್ಗೆ ಯಾವುದೇ ರೀತಿಯ ರಿಜಿಸ್ಟರ್ ಇರಲಿಲ್ಲ. ತನಿಖೆಗೆ ಬೇಕಾದ ಮಾಹಿತಿ ಒದಗಿಸಲು ಕೆಲವರು ವಿಫಲವಾದರು. ಅರವತ್ತೊಂಬತ್ತು ಕಸ ವಿಲೇವಾರಿ ವಾಹನಗಳ ಲಾಗ್ ಬುಕ್ ನಿರ್ವಹಣೆ ಮಾಡಿರಲಿಲ್ಲ. ಲಿಂಗಸ್ಗೂರು ಪುರಸಭೆಯಲ್ಲಿ ಅವ್ಯವಸ್ಥೆ ಎದ್ದು ಕಾಣಿಸುತ್ತಿತ್ತು. ದೇವದುರ್ಗ ಪುರಸಭೆಯ ವಾಹನಗಳ ಲಾಗ್ ಬುಕ್ ಸರಿ ಇರಲಿಲ್ಲ. ಕಸ ವಿಲೇವಾರಿ ವ್ಯವಸ್ಥೆ ಅಸಮರ್ಪಕವಾಗಿದ್ದು ಕಂಡು ಬಂದಿತ್ತು. ಸಿಂಧನೂರು ನಗರಸಭೆಯಲ್ಲಿ ಘನತ್ಯಾಜ್ಯದ ಖರ್ಚು ವೆಚ್ಚ ನಿರ್ವಹಣೆ ಸರಿಯಾಗಿರಲಿಲ್ಲ. ರಾಮದುರ್ಗ ಗ್ರಾಮ ಪಂಚಾಯತ್ಗೆ ಹಂಚಿಕೆಯಾದ ಕಸ ವಿಲೇವಾರಿ ವಾಹನದ ಕಡತ ಸಮರ್ಪಕವಾಗಿರಲಿಲ್ಲ ಎಂದು ತಿಳಿಸಿದ್ದಾರೆ. ದೇವದುರ್ಗ ತಹಶೀಲ್ದಾರ್ ಕಚೇರಿಯಲ್ಲಿ ಬಯೋಮೆಟ್ರಿಕ್ ಇದ್ರೂ ಅದನ್ನ ಬಳಸಿಲ್ಲ. ಲೋಕಾಯುಕ್ತ ಫಲಕ ಹಾಕಿರಲಿಲ್ಲ. ಸಿಂಧನೂರು ತಹಶೀಲ್ದಾರ್ ಕಚೇರಿಯಲ್ಲಿ ಆರ್ಟಿಐ ಅರ್ಜಿ ತಿದ್ದುಪಡಿ ಹಾಗೂ ಇನ್ನಿತರ ಅರ್ಜಿ ವಿಲೇವಾರಿ ಮಾಡಿಲ್ಲ. ತಹಶೀಲ್ದಾರ್ ಮತ್ತು ಎಡಿಎಲ್ಆರ್ ಮಧ್ಯೆ ಅಸಮನ್ವಯ ಕಾಣಿಸಿತು. ಸಿಂಧನೂರು ನಗರ ಅಭಿವೃದ್ಧಿ ಪ್ರಾಧಿಕಾರದ ಕಚೇರಿಯಲ್ಲಿ ಕೆಲ ವಹಿಗಳನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡಿಲ್ಲ ಎಂದು ತಿಳಿಸಿದ್ದಾರೆ. ಅಬಕಾರಿ ಇಲಾಖೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೊಂದರಿಂದ ಕೆಲ ಅರ್ಜಿಗಳು ಬಾಕಿ ಇರುವುದು ಕಂಡುಬಂದಿತು. ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಲ್ಲಿ ಯಾರು ಎಲ್ಲಿಗೆ ಹೋಗ್ತಾರೆ ಎಂಬುದರ ಬಗ್ಗೆ ಚಲನವಹಿಯಲ್ಲಿ ದಾಖಲಿಸಿಲ್ಲ. ಕೃಷಿ ಇಲಾಖೆಯಲ್ಲಿ ಮಣ್ಣು ಆರೋಗ್ಯ ಅಭಿಯಾನದ ಅನುದಾನ ಬಳಸಿಲ್ಲ. ಅವಧಿ ಮೀರಿದ ಬೀಜಗಳ ವಿತರಣೆ ಮೇಲೆ ನಿಗಾ ವಹಿಸಿಲ್ಲ. ಸಿಂಧನೂರು ಕೃಷಿ ಕಚೇರಿಯಲ್ಲಿ ಕೆಲ ರಿಜಿಸ್ಟರ್ ನಿರ್ವಹಣೆ ಸರಿಯಾಗಿಲ್ಲ. ಉಪನೋಂದಣಿ ಕಚೇರಿಯಲ್ಲಿ ಅವಧಿ ಮೀರಿದ್ರೂ ಕೆಲ ಅರ್ಜಿಗಳ ವಿಲೇವಾರಿ ಮಾಡದಿರುವುದು ಕಂಡುಬಂದಿತು ಎಂದು ತಿಳಿಸಿದ್ದಾರೆ. ಶಿಕ್ಷಣ ಇಲಾಖೆಯಲ್ಲಿ ನಿವೃತ್ತ ಶಿಕ್ಷಕರ ವೇತನ ಭತ್ಯೆ ಅರ್ಜಿಗಳನ್ನು ಬಾಕಿ ಇರಿಸಲಾಗಿದೆ. ಲಿಂಗಸ್ಗೂರು ಬಿಇಒ ಕಚೇರಿಯಲ್ಲಿ ನೋಟಿಸ್ಗಳಿಗೆ ಉತ್ತರ ಕೊಡದ ಪರಿಸ್ಥಿತಿ ಇದೆ. ಈ ಬಗ್ಗೆ ವಿವರವಾದ ವರದಿ ನೀಡಿ ಎಂದು ಡಿಡಿಪಿಐ ಅವರಿಗೆ ಸೂಚಿಸಿದ್ದಾರೆ. ಲಿಂಗಸ್ಗೂರು ದೇವದುರ್ಗ ಭೂ ದಾಖಲೆ ಇಲಾಖೆಯಲ್ಲಿ ಸರ್ವೆ ಅರ್ಜಿಗಳ ಮೇಲೆ ಸರಿಯಾಗಿ ನಡೀತಾ ಇಲ್ಲ ಎನ್ನುವ ದೂರುಗಳಿದ್ದು, ಈ ಬಗ್ಗೆ ಗಮನ ಹರಿಸಬೇಕು ಎಂದು ಡಿಡಿಎಲ್ಆರ್ ಮತ್ತು ಎಡಿಎಲ್ಆರ್ಗಳಿಗೆ ಸೂಚನೆ ನೀಡಲಾಯಿತು.
ಗಬ್ಬೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವೈದ್ಯಕೀಯ ಯಂತ್ರಗಳನ್ನು ಬಳಸಿಲ್ಲ. ಹೋಮಿಯೋಪತಿ ಡಾಕ್ಟರ್ ಅಲೋಪತಿಕ್ ಚಿಕಿತ್ಸೆ ಕೊಡುತ್ತಿದ್ದಾರೆ. ಆಸ್ಪತ್ರೆಯಲ್ಲಿ ಶುಚಿತ್ವ ಇಲ್ಲ, ಈ ಬಗ್ಗೆ ವರದಿ ಕೊಡಬೇಕು. ನಿಯಮಿತವಾಗಿ ಎಲ್ಲ ಆಸ್ಪತ್ರೆಗಳಿಗೆ ಭೇಟಿ ನೀಡಿ ವರದಿ ನೀಡಬೇಕು ಎಂದು ಡಿಎಚ್ಒ ಅವರಿಗೆ ಸೂಚಿಸಿದ್ದಾರೆ. ದೇವದುರ್ಗ ಮೂರನೇ ಮತ್ತು ನಾಲ್ಕನೇ ಅಂಗನವಾಡಿ ಕೇಂದ್ರಗಳಲ್ಲಿ ಗರ್ಭಿಣಿಯರಿಗೆ ಡಿಸೆಂಬರ್ ಮಾಹೆಯಲ್ಲಿ ಪೌಷ್ಟಿಕ ಆಹಾರ ನೀಡಿಲ್ಲ. ರಾಯಚೂರು ಅಂಗನವಾಡಿ ಕೇಂದ್ರವೊಂದರಲ್ಲಿ ದಾಸ್ತಾನು ವಹಿ ನಿರ್ವಹಿಸಿಲ್ಲ. ಯಾವ ಕಡೆಗಳಲ್ಲಿ ಅವ್ಯವಸ್ಥೆ ಇದೆ ಎಂಬುದನ್ನು ಪರಿಶೀಲಿಸಿ ವರದಿ ನೀಡಬೇಕು ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳಿಗೆ ನಿರ್ದೇಶನ ನೀಡಲಾಯಿತು. ಲಿಂಗಸ್ಕೂರು ಸಮಾಜ ಕಲ್ಯಾಣ ಇಲಾಖೆಯ ವಸತಿಯೊಂದರಲ್ಲಿ ವಿದ್ಯುತ್ ದೀಪ ಇಲ್ಲ. ಬಿಸಿಎಂ ಇಲಾಖೆಯ ಕೆಲ ವಸತಿ ನಿಲಯಗಳಲ್ಲಿ ಲೋಪಗಳು ಇವೆ. ಈ ರೀತಿಯ ಅವ್ಯವಸ್ಥೆಗಳನ್ನು ಸರಿಪಡಿಸಬೇಕು ಎಂದು ಸಮಾಜ ಕಲ್ಯಾಣ ಇಲಾಖೆ ಮತ್ತು ಬಿಸಿಎಂ ಇಲಾಖೆಯ ಅಧಿಕಾರಿಗಳಿಗೆ ಸೂಚಿಸಲಾಯಿತು. ಸಭೆಯಲ್ಲಿ ಜಿಲ್ಲಾಧಿಕಾರಿಗಳಾದ ನಿತೀಶ್ ಕೆ, ರಾಯಚೂರು ಜಿಲ್ಲಾ ಕರ್ನಾಟಕ ಲೋಕಾಯುಕ್ತರಾದ ಅಧೀಕ್ಷಕರಾದ ಸತೀಶ್ ಎಸ್ ಚಿಟಗುಬ್ಬಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಅರುಣಾಂಶು ಗಿರಿ, ಮಹಾನಗರ ಪಾಲಿಕೆಯ ಆಯುಕ್ತರಾದ ಜುಬಿನಾ ಮಹೋಪಾತ್ರ, ಲೋಕಾಯುಕ್ತರಾದ ಡಿವೈಎಸ್ಪಿ ರವಿ ಪುರುಷೋತ್ತಮ್ ಹಾಗೂ ವಿವಿಧ ಇಲಾಖೆಗಳ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಶಿವಾನಂದ್ ಅವರು ಸ್ವಾಗತಿಸಿದರು. Bureau report Garaldinni Veerangouda, N K S T V four Raichur.
ಒಂದು ವಿಚಾರ ಅಂದ್ರೆ ಸಬ್ಸಿಡಿ ರೀತಿಯಲ್ಲಿ ರೈತರಿಗೆ ನೀಡ್ತೇವೆ ಅಂತ ಹೇಳಿ ಅದನ್ನ ಆದ್ರೆ ಸಹ ಖುದ್ದಾಗಿ ಯಾದಗಿರಿ ಮತ್ತು ಇತರ ಜಿಲ್ಲೆಗಳಲ್ಲಿ ಈ ಕಚೇರಿಯನ್ನು ಭೇಟಿ ಮಾಡಿದ್ದ. ಶಿಕ್ಷಣ ಇಲಾಖೆಯಲ್ಲಿ ಯಾವತ್ತೂ ಇನ್ಸ್ಪೆಕ್ಷನ್ ಮಾಡಿಲ್ಲ ಅಥವಾ ಏನು ಕಂಡು ಬರೋದಿಲ್ಲ ಅಂತ ನಾವು ಅಂದ್ಕೊಂಡಿದ್ವಿ. ಆದ್ರೆ ಅಲ್ಲಿ ಇನ್ಸ್ಟ್ರಾ ಆಗಿರ್ಬೋದು, ಅವರಿಗೆ ನೀಡಿದ ಶೂಸ್ ಆಗಿರ್ಬೋದು, ಕಂಪ್ಯೂಟರ್ಸ್ ಆಗಿರ್ಬೋದು, ಹೆಡ್ ಆಫೀಸಲ್ಲೇ ಸುಮಾರು ಸುಮಾರು ಇಟ್ಕೊಂಡಿರೋದು ಆ ಕಂಡು ಬಂದಿದೆ. ಯಾಕಂದ್ರೆ ನಿಮ್ ಮೇಲೆ ಶಿಕ್ಷೆ ಕೊಡ್ಲಿಕ್ಕೆ ಅಥವಾ ಯಾವುದೋ ಒಬ್ಬ ವ್ಯಕ್ತಿ ವಿರುದ್ಧ ಪ್ರಿನ್ಸಿಪಲ್ ಸೆಕ್ರೆಟರಿಯನ್ನು ಮಾಡಿರ್ತೀವಿ, higher higher level officers secretariat ಅಲ್ಲಿ ಯಾರಿರ್ತಾರೋ ಉನ್ನತ ಅಧಿಕಾರಿಗಳಿಗೆ ಕೇಳಿದಾಗ ಅವರು ನಮಗೆ ಲೋಕಾಯುಕ್ತ ಸಾಹೇಬ್ರ ಮುಂದೆ ಬಂದು ನಾವು ಯಾವುದೇ ಏನು ಇನ್ನಷ್ಟು ಹೆಚ್ಚುಗೊಳಿಸೋದು ಸ ಜನರಿಗೆ ಆದಷ್ಟು ಬೇಗ ಸರ್ಕಾರ ತೋಟಗಾರಿಕೆ ಇಲಾಖೆಯನ್ನು ನಮ್ಮ ಅಧಿಕಾರಿಗಳೆಲ್ಲ ಭೇಟಿ ಮಾಡಿದರೆ ನಾವು ಕೂಡ ಕಳೆದ ಎರಡನೇ ತಾರೀಕಿಂದ ವಿದ್ಯಾರ್ಥಿ ವಸತಿಗಳನ್ನು ಕಲಬುರಗಿಯಲ್ಲಿ ಕನಿಷ್ಠ ಶೌಚಾಲಯಗಳಿಲ್ಲ. ಸೌ ಕೆಲವು ಕೆಲವು ಕಡೆ ಶೌಚಾಲಯ ಇದ್ರೂ ಸಹ ಇದೆ. ಇವಾಗ ನಾವೇ ನಮ್ಮ ಮಕ್ಕಳಿಗೆ ಅಥವಾ ಸಮಾಜಕ್ಕೆ ಏನ್ ಮಾರ್ಗದರ್ಶನ ನೀಡ್ತಾರೆ, ಹಳ್ಳಿ ಹಿರಿಯ ವ್ಯಕ್ತಿಗಳಿಗೆ ಏನ್ ಮಾರ್ಗದರ್ಶನ ನೀಡ್ತಾರೆ ಇತ್ತು. ಆದ್ರೆ ನಾವು ಈ ಪ್ರಕ ಈ ನಾರ್ತ್ ಕರ್ನಾಟಕ ವಿಭಾಗಕ್ಕೆ ಸಂಬಂಧಿಸಿದಂತೆ ಕಲಬುರಗಿ ಈ ಕಾರ್ಡ್ ವ್ಯಾಲಿಡಿಟಿ ಕೂಡ ಬರೆದಿದ್ದಾರೆ. ನಾವು ಫೋಟೋಗಳು ಕೂಡ ತಗೊಂಡ್ಬಂದಿದ್ದೀವಿ. ಇದು ನಾವು ಈ ತರ ಫೋಟೋ ಅಂತೇಳಿ ಮಾಡ್ಬಿಟ್ಟು ಇದು this card is Aadhaar transport ಈ ತರ ಕಾರ್ಡ್ ಕೊಟ್ಟಿದ್ದಾರೆ. ನಮ್ಮ ಸರ್ಕಾರಿ ಅಧಿಕಾರಿಗಳು ನಡೆಸ್ತಾ ಇದ್ದಾರೆ. ಹಗಲು ದರೋಡೆ ಅಲ್ವಾ ಇದು?
ಬೇಕಲ್ಲ. ಹಾ, individual case worker have not maintain any registers.
ಲ್ಯಾಂಡ್ ಅಕ್ವಿಷನ್ ಪ್ರಕರಣಗಳಲ್ಲಿ ದಾಖಲೆ ಇಲ್ಲದೆ ಪ್ರಕರಣಗಳು ಇದಾವೆ ಸರ್.
ನೋಡಿ, ವಿವರವಾಗಿ ಪ್ರಕರಣಗಳಿರೋದನ್ನ ಬಿಟ್ಟು ಉಳಿದಿರೋ ಪ್ರಕರಣಗಳನ್ನ ಅಟೆಂಡ್ ಮಾಡಿ ತಿದ್ದುಪಡಿ ಮಾಡಿಸಿ ಎಷ್ಟು ತಿದ್ದುಪಡಿ ಅದು ಸಹ ಒಪ್ಪಿಕೊಳ್ಳಬೇಕು.
ಎಲ್ಲವೂ ಡಿಸ್ಪೋಸ್.
ಎಷ್ಟು ಅರ್ಜಿಗಳು ಕೊಟ್ಟಿದ್ದಾರೆ, ಅದು ಮೈನ್ ಹೋಲ್ಸೇಲ್ ಫಿಕ್ಸ್ ಮಾಡಬೇಕು. ಅನೇಕ ಸಮಯದಲ್ಲಿ
ಅದನ್ನು ಚೆಕ್ ಮಾಡ್ತೀವಿ.
ಮತ್ತೆ ಇದು ದೀಪ ಇಲ್ಲ ಎರಡು ವರ್ಷದಿಂದ
ಎರಡು ವರ್ಷ ವರ್ಷದಿಂದ ಎರಡು ವರ್ಷ
ಎಲ್ಲ ಚರಂಡಿ ಎಲ್ಲ ಅಲ್ಲೇ ಇದ್ರೆ ಅದು ಸಂಬಂಧಪಟ್ಟ ಇಲಾಖೆಗೆ ಹೇಳಿ ಭೇಟಿ ಮಾಡಿದ್ದೇವೆ. ನಾವು ತೋಟಗಾರಿಕೆ ಇಲಾಖೆ ಯಾಕೆ ಭೇಟಿ ಮಾಡಿದ್ದಾರೆ ಅಂದರೆ, ನಮಗೆ ಬಿತ್ತನೆ ಬೀಜ, ಕಳಪೆ ಗುಣಮಟ್ಟದ ಬಿತ್ತನೆ ಬೀಜಗಳನ್ನು ರೈತರಿಗೆ ವಿತರಣೆ ಮಾಡಿ, ತೊಗರಿ ಬೇಳೆ, ತೊಗರಿ ಬೀಜ ಆಗಿರ್ಬೋದು, ಇತರ ಬೀಜಗಳನ್ನು ವಿತ ವಿತರಣೆ ಮಾಡಿ, ಕುರಿ ಕೃಷಿ ಇಲಾಖೆಯಿಂದ ಕೃಷಿ ಇಲಾಖೆನೂ ಮಾಡಿದ್ದೀವಿ. ಕೃಷಿ ನಿರ್ದೇಶಕರು, ರೈತ ಸಂಪರ್ಕ ಕೇಂದ್ರ ಅವುಗಳನ್ನು ಕೂಡ ವಿಚಾರಣೆ ಮಾಡಿದ್ದೇವೆ. K R I D L ಸಮಸ್ಯೆಯನ್ನು ಸಹ ವಿಚಾರಣೆ ಮಾಡಿದ್ದೇವೆ. ನಾವು ಈಗಾಗಲೇ ಕಳೆ ಎರಡು ಹತ್ತು ಗಂಟೆಯಿಂದ ಈಚ್ ಪ್ರತಿ ಇಲಾಖೆಗಳಲ್ಲಿ ಸಹ ಸುಮಾರು ಲೋಪದೋಷಗಳನ್ನು ನೀಡಿದ್ದೇವೆ. ನಾನು ಮತ್ತೊಂದು ಸರಿ ಏನೇನು ಲೋಪಗಳು ಅಂತ ಹೇಳಲಿಕ್ಕೆ ಹೇಳಲಿಕ್ಕೆ ಹೋಗೋದಿಲ್ಲ. ನಮಗೆಲ್ಲರಿಗೂ ಕಾಪಿ ಕೊಡ್ತೀವಿ,
ಅದೊಂದು ಕಾಪಿ ಕೊಡಿಸಿ ಸರ್.
ನಿಮಗೆ ಈಗಲೇ ಕೊಡ್ತೀನಿ. ನೀವು ಇದನ್ನು ಈ ಕಾಪಿ ನಿಮ್ಗೆ ಈಗಲೇ ಕೊಡ್ತೀನಿ. ನೀವು you can make use of this copy.
ವಾರ್ತಾ ಇಲಾಖೆ ಕೊಟ್ಬಿಟ್ರೆ ನಮ್ಗೆ
ವಾರ್ತಾ ಆ್ಯಂಡ್ ಪ್ರಸಾರ ಇಲಾಖೆ ಕೊಡ್ತೀವಿ, ನಿಮಗೂ ಕೂಡ ನೀಡಲಿಕ್ಕೆ ಹೇಳ್ತೀವಿ. ಈ ಏನಿದೆಯಲ್ಲ ಈ ನ್ಯೂನತೆಗಳು ನಾವು ಮೇಲ್ನೋಟಕ್ಕೆ ಕಂಡು ಬಂದಾಗ ಕಂಡು ಬಂದಿರೋದು, ವಿವರವಾದ ವರದಿಯನ್ನು ನೀಡಿಲ್ಲ. ವಿವರವಾದ ವರದಿ ನೀಡಿದ ಮೇಲೆ ನಾವು ಕ್ರಮ ತಗೊತೀವಿ ಅದರ ಮೇಲೆ.
ಸರಿ ಸರ್, ಈಗ ಇಷ್ಟು ದಿನ ಆಯ್ತಲ್ಲ.
ನಾವು ಇದು ಲಿಸ್ಟ್ ಎಲ್ಲದು ಸುಮೋಟೋ ವಾರಂಟಿ
ಯಾಕಂತಂದ್ರೆ ಸರ್, ತಡ್ರಿ ತಡ್ರಿ, ಸುಮೋಟೋ ಕೇಸ್ ಹೇಳ್ಬಿಡಿ
ಈಗಾಗಲೇ ಸುಮಾರು ಇಪ್ಪತ್ತು ಕೇಸನ್ನು ಸುಮೋಟೋ ಪ್ರಕರಣಗಳನ್ನು ನೋಂದಣಿ ಮಾಡಿದ್ದೇವೆ.
ಸರ್, ಈ ವಾರದಲ್ಲಿ ಸರ್, ಇದೇ ಇದೇ ಹಿಂದೆ ಹಿಂದೆ
ಈ ಕೆಲವು ಎರಡು ಸಾವಿರದ ಹದಿನೆಂಟರಲ್ಲಿ ಅಲ್ಲ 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 ಉಪಲೋಕಾಯುಕ್ತ
ಸರ್ ಈಗ. ಅಲ್ಲ ಸರ್, ಈಗ ಆಗಸ್ಟ್
ಈ ಒಂದು
ನಮ್ಮ ಸಂಬಂಧ ಲೋಕಾಯುಕ್ತ ಅಷ್ಟೇ.
ಈ ಈಗಿಂದ ಸರ್, ಈಗಿಂದ
ಹಾಂ,
ಈಗ ಕಾರ್ಯ ಒಂದು ವಾರದ ಕಾರ್ಯಾಚರಣೆಯಲ್ಲಿ ಏನಾದರೂ ಆದಂತ
ಒಂದು ಇಪ್ಪತ್ತು ಇಪ್ಪತ್ತು ಸುಮೋಟೋ ಕೇಸುಗಳನ್ನು ರಿಜಿಸ್ಟರ್ ಮಾಡಿದ್ದೇವೆ.
ಯಾಕಂತಂದ್ರೆ ಸರ್, ಈಗ ಆಗಸ್ಟ್ ಎಂಡಲ್ಲಿ
ಉತ್ತಮವಾದ ಪ್ರಶ್ನೆ. ಲೋಕಾಯುಕ್ತ ಜುರಿಸ್ಡಿಕ್ಷನ್ ಬೇರೆ, ಉಪಲೋಕಾಯುಕ್ತ ಜುರಿಸ್ಡಿಕ್ಷನ್ ಬೇರೆ. ಲೋಕಾಯುಕ್ತರಿಗೆ class one officers and above ಮತ್ತು ಆಲ್ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್, ಗ್ರಾಮ ಪಂಚಾಯತಿ ಮೆಂಬರಿಂದ ಹಿಡಿದು ಮುಖ್ಯಮಂತ್ರಿ ತನಕ ಎಲ್ಲ ಅಧಿಕಾರಿಗಳು ಬರ್ತಾರೆ. ಆದ್ದರಿಂದ ಆ ಕೆಳಗಿನ ಅಧಿಕಾರಿಗಳು ಉಪಲೋಕಾಯುಕ್ತ ಜುರಿಸ್ಡಿಕ್ಷನ್ ಬರ್ತದೆ. ಅವರ ವ್ಯಾಪ್ತಿಯಲ್ಲಿ ಬಂದಿರೋ ಆಫೀಸ್ಗಳಿಗೆ ಅವರು ಸುಮೋಟೋ ಕೇಸ್ ಮಾಡಿರ್ತಾರೆ. ನಾವು ಲೋಕಾಯುಕ್ತರ ಜುರಿಸ್ಡಿಕ್ಷನ್ ಬಂದಿರೋ ನಮಗೆ ನಾವು ಸುಮೋಟೋಕ್ಕೆ ಪ್ರಕರಣಗಳನ್ನು ಅವರ ಮೇಲೆ ಪ್ರಕರಣಗಳನ್ನು ನೋಂದಾಯಿಸಿ ನಾವು ತನಿಖೆ ಮಾಡ್ತಾ ಇರ್ತೀವಿ.
ಯಾ ಯಾಕೆ ಕೇಳಿದೆ ಅಂತಂದ್ರೆ ಸರ್, ಆರೋಗ್ಯ ಇಲಾಖೆಯಿಂದ ಹಿಡಿದು ಎಲ್ಲ ಕಚೇರಿಗಳಿಗೆ ನೀವೇನು ಈಗ ಭೇಟಿ ಕೊಟ್ಟಿದ್ದೀರಿ?
ಅವತ್ತ ಭಯ ಇಲ್ಲ ಅಂದ್ರೆ ಈ ಒಂದು ವಾರದಲ್ಲಿ ಎಲ್ಲ ಕಡೆ ಸ್ವಚ್ಛತೆ ಮಾಡಿದ್ದಾರೆ, ಬೋರ್ಡ್ಗಳಲ್ಲಿ ಅಳವಡಿಸಿದ್ದಾರೆ ಅಂತ ಹೇಳಿದ್ದಾರೆ. ಇವಾಗ ಭಯ ಆ?
ತಾತ್ಕಾಲಿಕ ತಾತ್ಕಾಲಿಕ ಅದು
ಅಲ್ಲ, ನಾವು ಇಲ್ಲೇ ಇರ್ಲಿಕ್ಕೆ ಆಗಲ್ವ?
ಹೇಳಿ ಸರ್, ಒಂದು ನಿಮಿಷ.
ಒಬ್ಬೊಬ್ರು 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 ಕೇಳಿ, ಒಬ್ಬೊಬ್ರು ಕೇಳಿ, ಒಬ್ಬೊಬ್ಬರೇ ಕೇಳಬೇಕು.
ತಾತ್ಕಾ ಸರ್, ತಾತ್ಕಾಲಿಕನ ಅದು?
ತಾತ್ಕಾಲಿಕ ಅಲ್ಲ, ನಾವು ಅವ್ರು ಯಾರು ನಮ್ಮ ಆದೇಶ,
ಮಾನಿಟರ್ ಮಾಡ್ಲಿಕ್ಕೆ ನಮ್ಮ ಎಸ್ ಪಿ ಡಿಸ್ಟಿಕ್.
ನಮ್ಮ ಎಲ್ಲ ಜಿಲ್ಲೆಗಳಲ್ಲಿ ಲೋಕಾಯುಕ್ತ ಯಾವ ರೀತಿ ಫಂಕ್ಷನ್ ಆಗ್ತದೆ ಅಂತ ನೀವು ಒಂದು ಸ್ವಲ್ಪ ತಿಳ್ಕೋಬೇಕು. ಎಲ್ಲ ಜಿಲ್ಲೆಗಳಲ್ಲಿ ನಮ್ಮ ಲೋಕಾಯುಕ್ತ ಎಸ್ ಪಿ ಇದ್ದಾರೆ, ಡಿ ವೈ ಎಸ್ ಪಿ ಇರ್ತಾರೆ, ಇನ್ಸ್ಪೆಕ್ಟರ್ಸ್ ಇರ್ತಾರೆ. ಯಾವುದೇ ಒಂದು ದೂರು ಬಂದರೆ ನಾವು ಅವ್ರ ಮೂಲಕ ವಿಚಾರಣೆ ಮಾಡಿಸಿ ವರದಿ ತಗೊತೀವಿ. ಯಾಕಂದರೆ ಲೋಕಾಯುಕ್ತರು ಮತ್ತು ಉಪಲೋಕಾಯುಕ್ತರು ಪ್ರತಿ ಸರಿ ಒಂದು ಸರಿ ಬರ್ಬೋದು ನಿಮ್ಮ ಜಿಲ್ಲೆ, ಒಂದೊಂದು ಜಿಲ್ಲೆಗೆ ಪ್ರತಿ ಸರಿ ಬರ್ಲಿಕ್ಕೆ ಆಗೋದಿಲ್ವಲ್ಲ. ಬಟ್ ಈ ಪ್ರಕರಣ ನೋಂದಾಯಿಸಿರ್ತೀವಲ್ಲ, ಆ ವಿಚಾರಣೆ ಹಂತದಲ್ಲಿರುತ್ತವೆ ಅದು.
ಸರ್ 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 ಈಗ ಸರ್, ಸಭೆಯಲ್ಲಿ ಒಂದು ವಿಷಯ ಪ್ರಸ್ತಾಪ ಆಯಿತು.
ಒಂದೇ ದಿನದಲ್ಲಿ ನಾವು ಇತ್ಯರ್ಥ ಮಾಡಲಿಕ್ಕಾಗಲ್ಲ. ನಾವು ಅವ್ರಿಗೆ ವರದಿ ಕೇಳಿರ್ತೀವಿ, ವರದಿ ಕೊಟ್ಟಿರ್ತೀವಿ.